ಕಾಂತಮ್ಮನಿಗೆ ಅನಾರೋಗ್ಯ ಆದ ಕಾರಣ ಎದ್ದೇಳಲಿಕ್ಕೆ ಕೂಡ ಆಗ್ತಾ ಇರ್ಲಿಲ್ಲ. ಅಷ್ಟರಲ್ಲಿ ಕಾಂತಯ್ಯನ ಗಂಡ ರಂಗಯ್ಯ ಬಂದು ಮಲಗಿರುವ ತನ್ನ ಹೆಂಡತಿಯನ್ನು ನೋಡಿ, ಅಯ್ಯೋ ಏನೇ ಇಷ್ಟೊಂದು ಜ್ವರ ಹೊಡಿತಾ ಇದೆ, ನಾನ್ ನಿನ್ಗೆ ಎಷ್ಟು ಹೇಳ್ದೆ ಆ ಮಳೆಯಲ್ಲಿ ನೆನಿಬೇಡ ಅಂತ. ಸಣ್ಣ ಮಕ್ಕಳಂಗೆ ನನ್ ಮಾತ್ ಕೇಳ್ದ ಮಳೆಯಲ್ಲಿ ನೆಂದು ನೋಡ್ದ ಜ್ವರ ಬಂದಿದೆ. ಸರಿ ಇರು, ನಾನೋಗಿ ನಮ್ ಪಕ್ಕದ ಮನೆ ವೆಣ್ಣಿಲ ಆಸಿನಿನ ಕರ್ಕೊಂಬರ್ತೀನಿ. ಅಯ್ಯೋ ರೀ, ನಂಗೇನೂ ಆಗಿಲ್ಲ, ಯಾವಾಗಿನಂತೆಯೇ ನನಗೆ ಜ್ವರ ಬಂದಿರೋದು, ನೀವೇನೋ ತಲೆ ಕೆಡ್ಸ್ಕೋಬೇಡಿ. ಏಯ್, ನೀನೇನ್ ಮಾತಾಡ್ಬೇಡ ಕಣೆ, ನನಗೆ ನಿನ್ನ ನೋಡತ್ತಿಗೆ ಭಯ ಆಗ್ತಾ ಇದೆ, ಕಣ್ಣೀರು ಬರ್ತಾ ಇದೆ. ನನ್ ಕಣ್ಮುಂದೆ ನನ್ನ ಹೆಂಡತಿ ಹೀಗಿರುವಾಗ ನಾನು ಸುಮ್ಮನೆ ಇರ್ತೀನಾ? ವೆಣ್ಣಿಲ ಹಾಸಿನಿ ಕೆಲ್ಸಕ್ಕೆ ಹೊರಟೋಗಿರ್ತಾರೆ, ಸುಮ್ಮನೆ ಯಾಕೆ ಅವರಿಗೆ ತೊಂದರೆ ಕೊಡೋದು, ಅವರು ಕೆಲ್ಸಕ್ಕೆ ಹೋಗ್ಲಿ ಬಿಡ್ರಿ. ನೀನ್ ಸುಮ್ಮನೆ ಇರೆ, ಏನು ಮಾತಾಡ್ಬೇಡ ನೀನು. ಹೀಗೆ ರಂಗಯ್ಯ ತನ್ನ ಹೆಂಡತಿಯನ್ನು ನೋಡಿ ತುಂಬಾನೇ ಬೇಜಾರ್ ಮಾಡ್ಕೊಂಡ್ರು. ಆ ನಂತರ ಪಕ್ಕದ ಮನೆಗೆ ಹೋಗಿ ವೆಣ್ಣಿಲಾ ಹಾಸಿನಿ ಜೊತೆ ನಡೆದ ವಿಚಾರವನ್ನೆಲ್ಲ ಹೇಳಿದ್ರು. ಅವರು ಕೆಲ್ಸಕ್ಕೆ ಹೊರಟಿದ್ರು. ಅಮ್ಮ ವೆಣ್ಣಿಲಾ ಹಾಸಿನಿ, ನನ್ ಮನೆಗೆ ಬೇಗ ಬನ್ನಿ ಅಮ್ಮ, ನನ್ ಮನೆ ಮುದುಕಿಗೆ ಜ್ವರ ಬಂದ್ಬಿಟ್ಟಿದೆ. ಮೊನ್ನೆ ತುಂಬಾ ಮಳೆ ಬರ್ತಿತ್ತಲ್ವಾ, ಆ ಮಳೆಯಲ್ಲಿ ಸ್ವಲ್ಪ ಅವಳು ನೆಂದ್ಬಿಟ್ಟಿದ್ದಾಳೆ. ಅವಳಿಗಿವಾಗ ತುಂಬಾ ಜ್ವರ ಹೊಡಿತಿದೆ, ಮೈಯೆಲ್ಲ ತುಂಬಾನೇ ಬಿಸಿ ಇದೆ. ನಂಗೆ ಯಾಕೋ ತುಂಬಾ ಭಯ ಆಗ್ತಿದೆ. ಒಮ್ಮೆ ನನ್ನ ಮನೆಗೆ ಬಂದು ನನ್ನ ಹೆಂಡ್ತಿಗೆ ಏನಾಗಿದೆ ಅಂತ ನೋಡಿ. ತಾತ, ನಾವು ಕೆಲ್ಸಕ್ಕೆ ಹೊರಟಿದೀವಿ, ಸಮಯಕ್ಕೆ ಸರಿಯಾಗಿ ಹೋಗೋದಿದ್ರೆ ಯಜಮಾನ್ರು ಬೈತಾರೆ. ಏಯ್ ಬಾರೆ, ತಾತ ಬಂದ್ ಕರಿತಿದ್ದಾರಲ್ವಾ, ಅಜ್ಜಿಗೆ ಏನಾಯ್ತೋ ಗೊತ್ತಿಲ್ಲ, ಬಾ, ಇವತ್ತು ಹೋಗೋದಿದ್ರು ಏನ್ ತೊಂದರೆ ಆಗಲ್ಲ, ಹೋಗಿ ನೋಡಿ ಬರೋಣ. ಅಕ್ಕ, ನಾವು ಹೋಗುವಂತ ಕೆಲ್ಸ ಮೀನ್ ಸರಿ ಮಾಡೋದು, ಇವತ್ ಮಾತ್ರ ನಾವು ಹೋಗೋದಿದ್ರೆ ಯಜಮಾನ್ರು ನಮ್ನ ಬೈಯಲ್ವಾ? ಸಮಯಕ್ಕೆ ಸರಿಯಾಗಿ ನಾವು ಕೆಲ್ಸಕ್ಕೆ ಹೋಗುವಾಗನೇ ನಮ್ನ ಬೈತಾ ಇರ್ತಾರೆ. ಇವತ್ ನಾವು ರಜೆ ಮಾಡಿದ್ರೆ ಅನ್ಕೋ, ಆಮೇಲೆ ನಮ್ನ ಬೈತಾನೆ ಇರ್ತಾರೆ. ಬಾ ಅಕ್ಕ, ನಾವು ಕೆಲ್ಸಕ್ಕೆ ಹೋಗೋಣ. ಮೊದ್ಲು ಅವ್ವ ಹೇಗಿದ್ದಾರೆ ಅಂತ ನೋಡಿ ಬರೋಣ ಬಾರೆ, ನಮ್ಗೆ ಕೆಲ್ಸಕ್ಕಿಂತ ಅವರು ತಾನೇ ಮುಖ್ಯ, ಪಾಪ ಅವ್ರಿಗೆ ಹುಷಾರಿಲ್ಲ ಅಂತೆಲ್ಲ. ಅಮ್ಮ ವೆಣ್ಣಿಲ, ನೀನು ಎಷ್ಟು ಒಳ್ಳೆ ಹುಡುಗಿ ಅಮ್ಮ, ಬಾ ಅಮ್ಮ, ನನ್ ಮುದುಕಿನ ಬಂದು ಒಂದ್ಸಲ ನೋಡಿ. ಹಾಗೆ ಹೇಳಿ ರಂಗಯ್ಯ ಅಕ್ಕ ತಂಗಿರ್ನ ತನ್ ಮನೆಗೆ ಕರ್ಕೊಂಡೋದ್ರು. ವೆಣ್ಣಿಲ ಹಾಸಿನಿ ಹೋಗುವಷ್ಟರಲ್ಲಿ ಕಾಂತಮ್ಮ ನಡುಗ್ತಾ ಇದ್ರು. ವೆಣ್ಣಿಲನಿಗೆ ಅವ್ರನ್ನ ನೋಡಿದ ತಕ್ಷಣ ಜ್ವರ ಜಾಸ್ತಿ ಆಗಿದೆ ಅಂತ ಗೊತ್ತಾಯ್ತು. ಇಲ್ ನೋಡಿ ತಾತ, ಸ್ವಲ್ಪ ಉಗುರು ಬೆಚ್ಚಗಿನ ಬಿಸ್ನೀರ್ ತಗೊಂಬನ್ನಿ. ಏ ಹಾಸಿನಿ, ನೀನೋಗಿ ಕಷಾಯ ರೆಡಿ ಮಾಡ್ಕೊಂಬಾ. ಸರಿ ಅಮ್ಮ. ಆ ಸರಿ ಅಕ್ಕ, ನಾನು ಹೋಗಿ ಕಷಾಯ ರೆಡಿ ಮಾಡ್ಕೊಂಬರ್ತೀನಿ. ಹಾಗೆ ಹೇಳಿ ಕಾಂತಮ್ಮನಿಗೆ ಕಷಾಯವನ್ನು ರೆಡಿ ಮಾಡಿಕೊಟ್ರು. ಆ ನಂತರ ಉಗುರು ಬೆಚ್ಚಗಿನ ನೀರಿನಲ್ಲಿ ಮೈಯೆಲ್ಲ ಒರೆಸಿ ತಲೆಗೂ ಕೂಡ ಚಂಡಿ ಬಟ್ಟೆಯನ್ನ ಹಾಕಿದ್ರು. ಹೀಗೆ ಮಧ್ಯಾಹ್ನದ ಸಮಯಕ್ಕೆ ಕಾಂತಮ್ಮ ಸ್ವಲ್ಪ ಚೇತರಿಸಿಕೊಂಡ್ರು. ಅಯ್ಯೋ ರೀ, ನಾನು ಹೇಳ್ದೆ ಅಲ್ವಾ ಅವರಿಗೆ ತೊಂದರೆ ಕೊಡ್ಬೇಡಿ ಅಂತ. ಪಾಪ ನಮ್ಮಿಂದ ಇವತ್ತವರು ಕೆಲ್ಸಕ್ಕೆ ಕೂಡ ಹೋಗಿಲ್ಲ. ಕೆಲ್ಸಕ್ಕೆ ಹೋಗಿಲ್ವಮ್ಮ ನೀವಿವತ್ತು? ಪರವಾಗಿಲ್ಲ ಅಜ್ಜಿ, ನಾಳೆ ಕೆಲ್ಸಕ್ಕೆ ಹೋದ್ರೆ ಆಯ್ತು, ಏನು ಹೇಳಲ್ಲ. ಅಯ್ಯೋ ಅಕ್ಕ, ಏನು ಹೇಳಲ್ಲ ಅಂತ ಹೇಳ್ಬೇಡ, ಯಜಮಾನ್ರು ಬೈತಾರೆ, ನನಗೆ ಅವ್ರು ಬೈತಾರೆ ಅಂತ ಭಯ ಆಗ್ತಿದೆ. ನಾನು ಇನ್ನೂ ಕೆಲ್ಸಕ್ಕೆ ಬರಲ್ಲ ಅಕ್ಕ, ಬೇರೆ ಏನಾದ್ರೂ ಕೆಲ್ಸಕ್ಕೆ ಹೋಗೋಣ ಅಕ್ಕ.
ಹಾಗಾದ್ರೆ ನೀವಿಬ್ರು ನನ್ ಜೊತೆ ಮೀನಿನ ಮಾರಾಟಕ್ಕೆ ಬನ್ನಿ, ಆವಾಗ ಹೇಗಾದ್ರೂ ಸ್ವಲ್ಪ ಹಣವನ್ನು ಸಂಪಾದನೆ ಮಾಡ್ಬೋದಲ್ವಾ? ಹೌದಮ್ಮ, ನೀನು ನಿನ್ ತಂಗಿ ನಮ್ ಜೊತೆ ಮೀನಿನ ಮಾರಾಟಕ್ಕೆ ಬರ್ಬೋದಲ್ವಾ? ಯಾಕೆ ಅಂದ್ರೆ ನಾನು ನನ್ನ ಹೆಂಡ್ತಿ ಮಾತ್ರ ಮೀನಿನ ವ್ಯಾಪಾರಕ್ಕೆ ಹೋಗ್ತಾ ಇದ್ದೀವಿ. ನೀವು ಕೂಡ ನಮ್ ಜೊತೆ ಬಂದ್ರೆ ಸ್ವಲ್ಪ ಹಣವನ್ನು ಸಂಪಾದನೆ ಮಾಡ್ಬೋದು. ಎಷ್ಟೋ ದಿನದಿಂದ ಈ ವಿಚಾರವನ್ನು ನಿಮ್ ಜೊತೆ ಹೇಳ್ಬೇಕು ಅಂತ ಇದ್ದೋ, ಆದ್ರೆ ಏನೋ ಒಂದ್ ಕೆಲ್ಸಕ್ಕೆ ಹೋಗ್ತಾ ಇದ್ದೀರಲ್ಲ ಅಂತ ಸುಮ್ನೆ ಆಗ್ಬಿಟ್ಟು. ನಮ್ ಜೊತೆ ಕೆಲ್ಸಕ್ಕೆ ಬನ್ನಿ, ಚೆನ್ನಾಗಿ ಹಣ ಸಂಪಾದನೆ ಮಾಡ್ಬೋದು. ನಮ್ಮ ಯಜಮಾನನ ಕೈಯಲ್ಲಿ ಬೈಗುಳ ತಿನ್ನಕ್ಕಿಂತ ಬದಲು ನಿಮ್ ಜೊತೆ ಮೀನಿನ ಮಾರಾಟಕ್ಕೆ ಬರೋದು ಚೆನ್ನಾಗಿದೆ. ಹೋಗೋಣಕ್ಕ? ಆ ಸರಿ, ಹೋಗೋಣ. ಹೀಗೆ ಮರುದಿನ ಅಕ್ಕ ತಂಗಿಯರಿಬ್ಬರು ಕಾಂತಮ್ಮ ಚಂದ್ರಯ್ಯನ್ ಜೊತೆ ಸೇರಿ ಮೀನಿನ ವ್ಯಾಪಾರಕ್ಕೆ ಹೋದ್ರು. ಮೊದಲನೇ ದಿನ ಅಷ್ಟೇನು ವ್ಯಾಪಾರ ಆಗ್ಲಿಲ್ಲ. ಮರುದಿನ ಕೂಡ ಸರಿಯಾಗಿ ವ್ಯಾಪಾರ ಆಗ್ಲಿಲ್ಲ. ಕಾಂತಮ್ಮನಿಗೆ ಗೊಂದಲ ಆಯಿತು. ಅಯ್ಯೋ, ಏನ್ರಿ ಈ ರೀತಿ ನಡೀತಾ ಇದೆ? ಏನ್ ಕರ್ಮ ರೀ, ನಮ್ಗೆ ವ್ಯಾಪಾರನೇ ಆಗ್ತಾ ಇಲ್ಲ. ನಾನ್ ಏನೇ ಮಾಡೋದು, ಯಾರಾದ್ರೂ ತಗೊಳ್ಳದಿದ್ರೆ ನನ್ನಿಂದ ಏನ್ ಮಾಡಕ್ಕಾಗೋದು? ಮಳೆಕಾಲ ಅಲ್ವಾ, ಅದಕ್ಕೆ ಸ್ವಲ್ಪ ಜನ ಮೀನ್ ತಿಂತಾರೆ, ಇನ್ನು ಸ್ವಲ್ಪ ಜನ ಮೀನ್ ತಿನ್ನೋದಿಲ್ಲ. ನಾನೇನ್ ಮಾಡೋದು? ಅಕ್ಕ, ಏನಕ್ಕ ನಾವು ಇವ್ರ ಜೊತೆ ಬಂದು ತಪ್ಪು ಕೆಲಸ ಮಾಡ್ಬಿಟ್ವಾ? ಮೀನಿನ ವ್ಯಾಪಾರ ಕೂಡ ಸರಿಯಾಗಿ ನಡೀತಾನೇ ಇಲ್ಲ. ಆ ಯಜಮಾನನ ಕೈಯಲ್ಲಿ ಬೈಗುಳ ತಿನ್ಕೊಂಡು ಅಲ್ಲೇ ಕೆಲಸ ಮಾಡ್ತಿದ್ರೆ ಕೈಗೆ ಹಣ ಆದ್ರೂ ಸಿಕ್ತಿತ್ತು. ನಾವು ಅಲ್ಲೇ ಹೋಗಿ ಕೆಲಸ ಮಾಡೋಣ, ನಮ್ಗೆ ಇಲ್ಲಿ ವ್ಯಾಪಾರ ಸರಿಯಾಗದೆ ಹಣ ಕೂಡ ಸಿಕ್ತಿಲ್ಲ. ಏಯ್, ನೀನ್ ಸುಮ್ನೆ ಬಾಯಿ ಮುಚ್ಚೆ, ಬಾಯಿಗೆ ಬಂದಂಗೆಲ್ಲ ಮಾತಾಡ್ಬೇಡ. ಅಜ್ಜಿ ತಾತ ಕೂಡ ಇಲ್ಲೇ ಇದ್ದಾರೆ, ಅವ್ರ ಮುಂದೆ ಹೀಗೆಲ್ಲ ಮಾತಾಡ್ತೀಯಲ್ಲ, ಅವ್ರೇನಾದ್ರೂ ಬೇಜಾರ್ ಮಾಡ್ಕೊಳಲ್ವಾ? ತಾತ, ನೀವೇನು ಬೇಜಾರ್ ಮಾಡ್ಕೋಬೇಡಿ, ಅವಳು ಯಾವಾಗ್ಲೂ ಹೀಗೇನೆ ಬಾಯಿಗೆ ಬಂದಂಗ್ ಮಾತಾಡ್ತಾಳೆ. ಪರ್ವಾಗಿಲ್ಲಮ್ಮ, ಸಣ್ಣ ಹುಡುಗಿ ಅಲ್ವಾ, ನಾವು ಏನೂ ಬೇಜಾರ್ ಮಾಡ್ಕೊಳ್ಳೋದಿಲ್ಲ. ತಾತ, ಈ ಹಳ್ಳಿಯಲ್ಲಿ ನಾವು ಏನೇ ವ್ಯಾಪಾರ ಮಾಡಿದ್ರು ಯಾರೂ ತಗೊಳಲ್ಲ ತಾತ. ನಾವು ಪಟ್ನಕ್ಕೆ ತಗೊಂಡೋದು ಅಂತ ಇಟ್ಕೊಳ್ಳಿ, ಅಲ್ಲಿ ಚೆನ್ನಾಗಿ ವ್ಯಾಪಾರ ಆಗುತ್ತೆ. ನಾನು ಕೂಡ ಎಷ್ಟೋ ದಿನದಿಂದ ಹೇಳ್ತಾ ಇದ್ದೀನಮ್ಮ, ಇಲ್ಲಿ ವ್ಯಾಪಾರ ಮಾಡೋದ್ ಬೇಡ, ಪಟ್ನಕ್ಕೆ ತಗೊಂಡೋಗಿ ವ್ಯಾಪಾರ ಮಾಡೋಣ ಅಂದ್ರೆ ಈ ಮುದುಕ ನನ್ ಮಾತೇ ಕೇಳೋದಿಲ್ಲ. ಯಾವನಾದ್ರೂ ಹೆಂಡತಿ ಮಾತು ಕೇಳದೆ ಉದ್ಧಾರ ಆಗಿದವನು ಅಂತ ಈ ಲೋಕದಲ್ಲಿ ಯಾರಾದ್ರೂ ಇದ್ದಾರಾ? ಆ ಸರಿ ಕಣೆ, ಆವಾಗ ಮಕ್ಳು ಯಾರೂ ಇರ್ಲಿಲ್ಲ, ನಾವು ಮಾತ್ರ ಇದ್ದೋ ಅಲ್ವಾ, ಅದಕ್ಕೆ ಬೇಡ ಅಂತ ಹೇಳ್ದೆ. ಇವಾಗ ಮಕ್ಕಳು ಕೂಡ ನಮ್ ಜೊತೆ ಇದ್ದಾರಲ್ವಾ, ಅವ್ರಿದ್ರೆ ಏನ್ ಬೇಕಾದ್ರೂ ಮಾಡ್ಬೋದು. ಅಮ್ಮ ವೆಣ್ಣಿಲಾ, ನೀನು ಹೇಳಿದ ಹಾಗೆ ನಾಳೆಯಿಂದನೇ ಪಟ್ನಕ್ಕೆ ಹೋಗಿ ಮೀನಿನ ವ್ಯಾಪಾರ ಮಾಡೋಣ, ನಾನು ಸಿದ್ಧ ಮಾಡ್ಕೋತೀನಿ. ಹೀಗೆ ಮರುದಿನದಿಂದನೇ ವೆಣ್ಣಿಲಾ ಹಾಸಿನಿಯ ಮಾತು ಕೇಳಿ ಎಲ್ಲರೂ ಸೇರ್ಕೊಂಡು ಪಟ್ನಕ್ಕೆ ಹೋಗಿ ಮೀನಿನ ವ್ಯಾಪಾರವನ್ನು ಮಾಡ್ತಾ ಇದ್ರು. ಹೀಗೆ ಅಲ್ಲಿ ವ್ಯಾಪಾರವನ್ನು ಮಾಡ್ತಾ ಇದ್ದಾಗ ಸಾಮ್ರಾಟ್ ಎನ್ನುವ ಒಬ್ಬರು ವ್ಯಾಪಾರಿ ಅಲ್ಲಿಗೆ ಬಂದ್ರು. ಬನ್ನಿ ಅಮ್ಮ ಬನ್ನಿ, ವಿಧ ವಿಧವಾದ ರುಚಿ ರುಚಿಯಾದ ಮೀನುಗಳು, ಮೀನು ಫ್ರೆಶ್ ಆಗಿದೆ, ದರ ಕೂಡ ಕಡಿಮೆನೆ, ಬನ್ನಿ ಬನ್ನಿ. ಅಯ್ಯ ಏನಯ್ಯ, ನಿಮ್ಗೆ ಏನ್ ಬೇಕು? ಏನ್ರಿ ಸ್ವಾಮಿ, ಮೀನ್ ತಾನೇ ಮಾರಾಟ ಮಾಡ್ತಿದ್ದೀರಾ, ಮತ್ತೆ ಇನ್ನೇನ್ ಬೇಕು ಅಂತ ಕೇಳ್ತಿದ್ದೀರಾ? ಓ, ಮೀನ್ ತಗೊಳಕ್ಕೆ ಬಂದ್ರಾ? ಸರಿ, ನಿಮ್ಗೆ ಅದು ಬೇಕಾ ಇದು ಬೇಕಾ?
ಅಲ್ಲ ಕಣಯ್ಯ, ನೀವು ನಾಲ್ಕು ಜನ ಮೀನಿನ ವ್ಯಾಪಾರ ಮಾಡ್ತಾ ಇದ್ದೀರಿ, ಎಲ್ಲರೂ ಒಂದೊಂದು ಮೀನನ್ನ ಮಾರಾಟ ಮಾಡ್ತಿದ್ದೀರಾ? ಹಾಗೆಲ್ಲ ಏನೂ ಇಲ್ಲಯ್ಯ, ಎಲ್ಲರ ಕೈಯಲ್ಲಿರೋದು ಒಂದೇ ವಿಧವಾದ ಮೀನು. ಮತ್ತೆ ಇನ್ಯಾಕೆ ಅವರೇನೋ ಹೊಸ ಹೊಸ ಮೀನು ಮಾರಾಟ ಮಾಡುವ ರೀತಿ ಹಾಗೆ ನಿಂತಿದ್ದಾರೆ? ಇಲ್ಲಿ ನೋಡಿ ದೊಡ್ಡ ಮನುಷ್ಯರೇ, ಯಾಕೆ ಹಾಗೆ ಮಾತಾಡ್ತಿದ್ದೀರಾ? ನಾವೇನೋ ಕೆಲ್ಸದವರಲ್ಲ, ನಾವು ಮೀನಿನ ವ್ಯಾಪಾರ ಮಾಡೋರು. ಹಾಗೆ ಹೇಳಿದಾಗ ಆ ಸಾಮ್ರಾಟ್ ಎನ್ನುವ ವ್ಯಕ್ತಿ ವೆಣ್ಣಿಲನ್ನು ನೋಡಿ ಆಶ್ಚರ್ಯಪಟ್ರು. ನೀನು ನೀನು ನನ್ನ ವಸುಂಧರನ ಮಗಳು ತಾನೇ? ಹಲೋ ಹಲೋ, ಏನಯ್ಯ ನೀನು ನನ್ನ ಅಕ್ಕನ ನೋಡಿ ನಿಮ್ಮ ಮಗಳು ಅಂತೀರಾ? ಇವಳು ಕೂಡ ನಿನ್ ತಂಗಿ ತಾನೆ? ಇವಳ ಮುಖದಲ್ಲೂ ಕೂಡ ವಸುಂಧರನ ಗುರುತು ಕಾಣ್ತಾ ಇದೆ. ನನ್ ವಸುಂಧರ, ನಾನು ನಿಮ್ನ ಹುಡುಕದೇ ಇರುವ ಸ್ಥಳನೇ ಇಲ್ಲ. ನೀವು ಇಷ್ಟು ದಿನ ಎಲ್ಲಿದ್ರಿ? ಯಾರಯ್ಯ ನೀನು? ಏನೋ ಹುಚ್ಚಿಡ್ದವನಂಗೆ ಮಾತಾಡ್ತಾ ಇದ್ದೀಯಾ? ಇವರಿಬ್ರು ಸಣ್ಣ ವಯಸ್ಸಲ್ಲಿರುವಾಗನೇ ಇವ್ರ ಅಪ್ಪ ಅಮ್ಮ ತೀರ್ಕೊಂಡ್ಬಿಟ್ರು. ನಾವೇ ಇವ್ರನ್ನ ಸಣ್ಣ ವಯಸ್ಸಿನಿಂದ ನೋಡ್ಕೋತಾ ಇದ್ದೀವಿ. ಇವಾಗ ಬೆಳೆದಿದ್ದಾರೆ, ಅದರಿಂದ ಅವರೇ ವ್ಯಾಪಾರ ಮಾಡ್ಕೊಂಡು ಅವ್ರ ಜೀವನನ ನೋಡ್ಕೋತಿದ್ದಾರೆ. ಇಲ್ಲ ಇಲ್ಲ, ಇವರು ನನ್ನ ಮಕ್ಕಳೇ, ನನ್ನ ವಸುಂಧರನಿಗೆ ಹುಟ್ಟಿದವರು. ಇವರಿಗೋಸ್ಕರ ಹುಡುಕದೇ ಇರುವ ದಿನಗಳೇ ಇಲ್ಲ. ಅಯ್ಯೋ, ಏನಯ್ಯ ಮಾತಾಡ್ತಾ ಇದ್ದೀರಾ? ಅದೇನು ಅಂತ ಸ್ವಲ್ಪ ಸರಿಯಾಗಿ ಹೇಳಿ. ಇಪ್ಪತ್ತು ವರ್ಷಗಳ ಹಿಂದೆ ನನಗೆ ಇಬ್ರು ಕೂಡ ಹೆಣ್ಮಕ್ಳು ಹುಟ್ಟಿದ್ರು. ಹೆಣ್ಮಕ್ಳು ಹುಟ್ಟಿದ್ರು ಇವ್ರು ಬೇಡ ಅಂತ ನಾನು ಹೇಳಿದ್ದಕ್ಕೆ ಇವ್ರಮ್ಮ ಇವ್ರನ್ನ ಎತ್ಕೊಂಡೋಗಿ ಎಲ್ಲೋ ಬಿಟ್ಬಿಟ್ಲು. ಆಮೇಲೇನೆ ಗೊತ್ತಾಗಿದ್ದು ನಾವು ಮಾಡಿದ ತಪ್ಪು ಏನು ಅಂತ. ಇಷ್ಟು ವರ್ಷ ಇವ್ರನ್ನ ಹುಡುಕದೇ ಇರುವ ಸ್ಥಳಗಳೇ ಇಲ್ಲ. ಆದ್ರೆ ನನ್ನ ಮಕ್ಕಳು ಎಲ್ಲೂ ನಂಗೆ ಸಿಕ್ಕಿಲ್ಲ. ಇವರು ನನ್ನ ವಸುಂಧರನಿಗೆ ಹುಟ್ಟಿದವರು. ಏನಯ್ಯ ಮಾತಾಡ್ತಾ ಇದೀಯಾ? ಇಷ್ಟು ವರ್ಷಗಳ ನಂತರ ಬಂದು ನಾನೇ ಅಪ್ಪ ಅಂತ ಹೇಳ್ತಿದೀಯಾ? ಏನೇನು ಹೇಳ್ಬೇಡ. ಇಲ್ಲಿ ನೋಡಿ ಅಮ್ಮ, ನಾವು ಇಲ್ಲಿಂದ ಹೊರಟೋಗೋಣ. ಇವನು ಯಾವನೋ ಅಂತ ಗೊತ್ತಿಲ್ಲ, ಇಲ್ಲಿ ಬಂದು ಏನೇನೋ ಮಾತಾಡ್ತಿದ್ದಾನೆ. ರೀ ರೀ, ಸ್ವಲ್ಪತ್ತು ಸುಮ್ಮನೆ ರೀ, ನನ್ಗೆ ಇವಾಗಷ್ಟೇ ಯೋಚನೆ ಬರ್ತಾ ಇದೆ. ಇವರು ಇಬ್ರು ಸಣ್ಣ ವಯಸ್ಸಿನಲ್ಲಿ ಎಲ್ಲೋ ಸಿಕ್ಕಿದ ಮಕ್ಕಳು ಅಂತ ಇವ್ರನ್ನ ಬೆಳೆಸಿದ ತಂದೆ ತಾಯಿ ಎತ್ಕೊಂಬಂದಿದ್ದು ಇವಾಗ್ಲೂ ನಂಗೆ ಯೋಚನೆ ಇದೆ. ಅವರೇ ಇವ್ರನ್ನ ಬಿಟ್ಟು ತೀರ್ಕೊಂಡ್ಬಿಟ್ಟಿದ್ದು. ಏನಜ್ಜಿ ನೀವು ಹೇಳೋದು ನಿಜಾನಾ? ಹೌದು ಕಣಮ್ಮ, ನಿಮ್ಮ ತಂದೆ ತಾಯಿ ಅವರಲ್ಲ, ಅವರಿಗೆ ನೀವು ಎಲ್ಲೋ ಸಿಕ್ಕಿದ್ದು ಅಂತ ಅವ್ರು ನಮ್ಗೆ ಹೇಳಿದ್ದಾರೆ. ನನಗೆ ಇವಾಗ್ಲೇ ಆ ಯೋಚನೆ ಆಗ್ತಿದೆ, ಇವರೇ ನಿಮ್ ತಂದೆ ಅನ್ಕೋತಿದ್ದೀನಿ. ಹೌದಮ್ಮ, ಹೌದು, ನಾನೇ ನಿಮ್ ತಂದೆ, ನೀವೇ ನನ್ನ ಮಕ್ಕಳು. ಬನ್ನಿ ಅಮ್ಮ, ನಮ್ಮ ಮನೆಗೆ ಹೋಗೋಣ. ನಿಮ್ ತಾಯಿ ನಿಮಗೆ ಕೊಡ್ಬೇಕು ಅಂತ ಏನೇನೋ ಕೂಡಿಟ್ಟಿದ್ದಾಳೆ. ಬನ್ನಿ ಅಮ್ಮ, ನಾವು ಮನೆಗೆ ಹೋಗೋಣ. ಹೀಗೆ ಸಾಮ್ರಾಟ್ ವೆಣ್ಣಿಲಾ ಮತ್ತು ಆಸಿನಿನ ತನ್ನ ಜೊತೆ ಕರ್ಕೊಂಡೋದ್ರು. ಸಾಮ್ರಾಟ್ ಮನೆಗೆ ಹೋದ ನಂತರ ಅವರ ತಾಯಿಯ ರೂಮಿಗೆ ಹೋಗಿ ಅಲ್ಲಿ ಇರುವ ಫೋಟೋದಲ್ಲಿ ತನ್ನ ತಾಯಿಯ ಮುಖವನ್ನು ನೋಡಿ ವೆಣ್ಣಿಲಾ ಹಾಸಿನಿ ಅಳ್ತಾ ಇದ್ರು. ಆ ನಂತರ ತನ್ನ ತಾಯಿ ಅವರಿಗೋಸ್ಕರ ಕೂಡಿಟ್ಟ ಚಿನ್ನಾಭರಣಗಳನ್ನು ನೋಡಿ ಅದರಲ್ಲಿ ವೆಣ್ಣಿಲನಿಗೆ ಇಷ್ಟವಾದ ಚಿನ್ನವನ್ನು ತೆಗೆದು ಹಾಕೊಂಡ್ಲು. ವೆಣ್ಣಿಲ ಪಳಪಳ ಅಂತ ಹೊಳಿತಾ ಇರುವ ಉಂಗುರವನ್ನು ತೆಗೆದು ಹಾಕೊಂಡ್ಲು. ಪಳಪಳ ಅಂತ ಹೊಳಿತಾ ಇರುವ ಉಂಗುರವನ್ನು ನೋಡಿ ಹಾಸಿನಿ ಕೂಡ ಅದೇ ರೀತಿ ಉಂಗುರವನ್ನು ಹಾಕೋಬೇಕು ಅಂತ ನೋಡಿದ್ಲು. ನೋಡಿದ್ರೆ ಅಲ್ಲಿ ಆ ರೀತಿ ಉಂಗುರ ಇರ್ಲಿಲ್ಲ. ಅಕ್ಕ, ಆ ರೀತಿ ಉಂಗುರ ನಾನು ಕೂಡ ಹುಡುಕದೆ, ಆದ್ರೆ ನನಗೆ ಸಿಗ್ಲಿಲ್ಲ. ನನಗೂ ಕೂಡ ಇದ್ದಿದ್ರೆ ಚೆನ್ನಾಗಿರ್ತಿತ್ತಲ್ವಾ? ಹೌದು ತಂಗಿ, ನಿನಗೂ ಒಂದು ಉಂಗುರ ಇದ್ದಿದ್ರೆ ಚೆನ್ನಾಗಿರ್ತಿತ್ತು.
ವೆಣ್ಣಿಲ ಹೇಳಿದಾಗ ಹಾಸಿನಿ ಕೈಗೆ ಕೂಡ ಒಂದು ಉಂಗುರ ಪ್ರತ್ಯಕ್ಷವಾಯಿತು. ಆ ಉಂಗುರವನ್ನು ನೋಡಿ ವೆಣ್ಣಿಲ ಹಾಸಿನಿ ಆಶ್ಚರ್ಯಪಟ್ರು. ಆ ನಂತರ ವೆಣ್ಣಿಲನ ಕೈಯಲ್ಲಿ ಹೊಳಿತಾ ಇರುವ ಉಂಗುರವನ್ನು ಅಕ್ಕ ತಂಗಿಯರಿಬ್ಬರು ನೋಡಿದ್ರು. ಹಾಸಿನಿಗೆ ಉಂಗುರವನ್ನು ನೋಡಿದಾಗ ಸಂದೇಹ ಬಂತು. ಅಕ್ಕ, ಇದು ಏನು ಮಂತ್ರದ ಉಂಗುರದ ಹಾಗೆ ಕಾಣ್ತಾ ಇದೆ. ನಾವು ಆಲೋಚನೆ ಮಾಡಿದ ತಕ್ಷಣ ಕೈಯಲ್ಲಿ ಉಂಗುರ ಬಂತು, ಅದಕ್ಕೇನೆ ಹೇಳ್ತಾ ಇದ್ದೀನಿ. ಹೌದು ಹಾಸಿನಿ, ಇದರಲ್ಲಿ ಏನೋ ಒಂದು ಮಾಯೆ ಇದೆ. ಈ ಉಂಗುರದ ಮೂಲಕ ನಾವು ಮೀನಿನ ಸುರಿಮಳೆಯನ್ನು ಸುರಿಸೋಣ. ಸರಿ ಅಕ್ಕ, ಹಾಗಾದ್ರೆ ಚಿನ್ನದ ಮೀನಿನ ಸುರಿಮಳೆಯನ್ನು ಸುರಿಸು. ಹಾಸಿನಿ ವೆಣ್ಣಿಲ ಹಾಗೆ ಹೇಳಿದಾಗ ಚಿನ್ನದ ಮೀನಿನ ಸುರಿಮಳೆ ಬಿತ್ತು. ಅದರಲ್ಲಿ ಒಂದು ಮೀನನ್ನು ಹಾಸಿನಿ ತೆಗೆದುಕೊಂಡು ಹಾಸಿನಿ ಆ ಮೀನನ್ನು ತೆಗೆದು ಬೆಳ್ಳಿಯ ಮೀನಿನ ಸುರಿಮಳೆಯನ್ನು ಸುರಿಸಿ ಹಾಗೆ ಅಂತ ಕೇಳಿದಾಗ ಮಳೆಯ ಮೂಲಕ ಮೀನಿನ ಸುರಿಮಳೆ ಬಂತು. ಅಕ್ಕ ತಂಗಿಯರಿಬ್ಬರು ಆ ಚಿನ್ನ ಬೆಳ್ಳಿಯ ಮೀನನ್ನು ತೆಗೆದುಕೊಂಡು ಹೋಗಿ ಅಧಿಕ ಲಾಭಕ್ಕೆ ಮಾರಿದ್ರು. ಒಳ್ಳೆ ಹಣ ಬಂತು. ಸಾಮ್ರಾಟ್ ಕೂಡ ಅಕ್ಕ ತಂಗಿಯರನ್ನ ನೋಡಿ ತುಂಬಾ ಸಂತೋಷಪಟ್ರು. ಇಲ್ಲಿ ನೋಡಿ ಅಮ್ಮ, ನಿಮ್ಮಮ್ಮ ಕೂಡ ಅವಳ ಬಗ್ಗೆ ಆಲೋಚನೆ ಮಾಡೋದಿಲ್ಲ, ಇನ್ನೊಬ್ರಿಗೆ ಸಹಾಯ ಮಾಡ್ಬೇಕು ಅಂತಾನೆ ಆಲೋಚನೆ ಮಾಡ್ತಾಳೆ. ನೀವು ಕೂಡ ಅವಳ ಹಾಗೇನೆ ಮಾಡ್ತಾ ಇದ್ದೀರಾ. ನಿಮ್ನ ನೋಡಿದ್ರೆ ನನಗೆ ತುಂಬಾನೇ ಸಂತೋಷ ಆಗ್ತಿದೆ. ಅಪ್ಪ, ನಮ್ಮ ಹಾಗೆ ಈ ಲೋಕದಲ್ಲಿ ಎಷ್ಟೋ ಜನರು ಕಷ್ಟಪಡ್ತಿದ್ದಾರೆ. ಅವ್ರಿಗೂ ಕೂಡ ಬೆಳ್ಳಿ ಚಿನ್ನದ ಸುರಿಮಳೆಯನ್ನು ಸುರಿಸಿ ಅದರ ಮೂಲಕ ಹಣವನ್ನು ಕೊಡ್ತೀವಿ. ತುಂಬಾ ಸಂತೋಷ ಕಣಮ್ಮ. ಇನ್ ಮುಂದೆ ನೀವಿಬ್ರು ಸಂತೋಷವಾಗಿ ಜೀವನ ಮಾಡಿ. ನಿಮಗೆ ಈ ತಂದೆ ಇದ್ದೀನಿ, ನಿಮ್ಗೆ ಯಾವ ಕಷ್ಟನೂ ಬಾರದ ಹಾಗೆ ನಾನ್ ನೋಡ್ಕೋತೀನಿ. ಅಕ್ಕ, ಯಾರಾದ್ರೂ ಅಪಾಯದಲ್ಲಿದ್ರೆ ಈ ಉಂಗುರವನ್ನು ಉಪಯೋಗ ಮಾಡಿ ನಾವು ಅವರಿಗೆ ಸಹಾಯ ಮಾಡೋಣ. ಹೌದು ತಂಗಿ, ನಾವು ಇತರರಿಗೆ ಸಹಾಯ ಮಾಡ್ಬೇಕು. ಹಾಗೆ ಮಾಡಿದ್ರೆ ಅಮ್ಮನಿಗೂ ಶಾಂತಿ ಸಿಗುತ್ತೆ. ಹಾಗೆ ಮಾತಾಡ್ಕೊಂಡು ಅಕ್ಕ ತಂಗಿಯರಿಬ್ಬರು ಅವರ ತಾಯಿಗೆ ಆತ್ಮ ಶಾಂತಿ ಸಿಗ್ಲಿಕ್ಕೋಸ್ಕರ ಇತರರಿಗೆ ಸಹಾಯ ಮಾಡ್ತಿದ್ರು. ಹಾಸಿನಿ ಮನೆಗೆ ಬಂದ ತಕ್ಷಣ ಅವಳ ತಾಯಿಯಾದ ಕಾಂತಮ್ಮ ಸಂತೋಷಪಟ್ರು. ಹಾಸಿನಿ ತನ್ನ ಅಕ್ಕನನ್ನು ತಬ್ಬಿಕೊಂಡು ಸಂತೋಷಪಟ್ಲು. ಹಾಸಿನಿ ತನ್ನ ತಾಯಿಯಾದ ಕಾಂತಮ್ಮನನ್ನು ತಬ್ಕೊಂಡು ಅಳುತ್ತಾ, ಈ ಮಳೆಯಿಂದ ಅಲ್ಲಲ್ಲಿ ಗಾಡಿಗಳೆಲ್ಲ ನಿಂತೋಗಿ ನನಗೆ ಬಸ್ಸೇ ಸಿಕ್ಕಿಲ್ಲ. ನನಗೆ ಅಕ್ಕನ ಮದ್ವೆ ನೋಡ್ಲಿಕ್ಕೆ ಅದೃಷ್ಟನೇ ಇಲ್ಲ. ನನಗೆ ಬರ್ಲಿಕ್ಕೆ ಸಾಧ್ಯವಾಗದೆ ಅಕ್ಕನ ಮದ್ವೆನ ನೋಡೋದ್ನನ್ನೇ ಕಳ್ಕೊಂಡೆ. ಪರವಾಗಿಲ್ಲ ಕಣೆ, ನೀನು ಹೇಗೋ ಮನೆಗೆ ಬಂದು ತಲುಪದೆ ಅಲ್ಲ, ಅಷ್ಟೇ ಸಾಕು. ಒಂದು ಕಡೆ ನನ್ನ ಮದ್ವೆ ನಡೀತಾ ಇದ್ರೆ ಮತ್ತೊಂದು ಕಡೆ ನೀನು ಬಂದಿಲ್ಲ ಅಂತ ತುಂಬಾನೇ ಬೇಜಾರಾಗ್ತಿತ್ತು. ನಿನಗೋಸ್ಕರ ನೋಡಿ ನೋಡಿ ಎಲ್ರೂ ಎಲ್ಲಿ ಹಾಸಿನಿ ಅಂತ ನಿನ್ನನ್ನೇ ನೋಡ್ತಾ ಇದ್ರು. ಅಕ್ಕ, ಇಷ್ಟಕ್ಕೂ ನಿನ್ ಮದುವೆ ಹೇಗಕ್ಕ ನಡೀತು? ನಿನ್ ಮದುವೆಯಲ್ಲಿ ಬಂದು ಭಾವನ ಹೇಗೆಲ್ಲ ಚುಡಾಯಿಸ್ಬೇಕು ಅಂತ ಏನೇನೋ ಆಸೆ ಪಟ್ಟೆ, ಆದ್ರೆ ನನ್ನಿಂದ ಮದುವೆಗೆ ಬರ್ಲಿಕ್ಕೆ ಸಾಧ್ಯ ಆಗ್ಲಿಲ್ಲ. ನೋಡಮ್ಮ, ಇವಾಗಷ್ಟೇ ನಿನ್ ಮನೆಗ್ ಬಂದಿದೀಯ ಅಲ್ವಾ? ನೀನ್ ಏನ್ ಚೇಷ್ಟೆಗಳು ಮಾಡ್ಬೇಕು ಅಂತ ಇದ್ದೀಯೋ ಎಲ್ಲನೂ ಮಾಡು. ಅಷ್ಟು ದೂರದಿಂದ ಪ್ರಯಾಣ ಮಾಡ್ಕೊಂಡ್ ಬಂದಿದೀಯಾ, ಸ್ವಲ್ಪ ಹೊತ್ತು ವಿಶ್ರಾಂತಿ ತಗೋ. ನಿನ್ನ ಅಕ್ಕನ್ ಜೊತೆ ಸಂಜೆ ಕೂತ್ಕೊಂಡು ಮಾತಾಡು. ಹೀಗೆ ಕಾಂತಮ್ಮ ಮಾತಾಡ್ತಾ ಇರುವಾಗ ವೆಣ್ಣಿಲನ ಗಂಡ ರಾಮು ಅಲ್ಲಿಗೆ ಬಂದ. ಅದುವರೆಗೂ ನಗ್ತಾ ಇದ್ದ ಹಾಸಿನಿ ರಾಮುವನ್ನು ನೋಡಿದ ತಕ್ಷಣ ಅವಳ ನಗುವನ್ನು ನಿಲ್ಲಿಸಿಬಿಟ್ಲು. ತುಂಬಾ ದುಃಖದಿಂದ ರಾಮುವನ್ನು ನೋಡ್ತಾ ಇದ್ಲು. ಆಗ ವೆಣ್ಣಿಲ, ಇಲ್ ನೋಡೆ, ಬಾವ ಬಾವ ಅಂತ ಹೇಳ್ತಾನೆ ಇದ್ದೆ ಅಲ್ವಾ, ಇವ್ರೇ ನಿನ್ ಬಾವ. ಇವಾಗ ನಿನ್ ಬಾವನ್ ಜೊತೆ ಜಗಳ ಮಾಡ್ತೀಯೋ ತಮಾಷೆ ಮಾಡ್ತೀಯೋ ಎಲ್ಲ ನಿನಗ್ ಬಿಟ್ಟಿದ್ದು. ಏನೇ ನಿನ್ ಬಾವನ ಹಾಗೆ ನೋಡ್ತಾ ಇದೀಯಾ? ನಿನ್ ಬಾವನ್ ನೋಡಿದ ತಕ್ಷಣ ನಾಚಿಕೆ ಪಡ್ತಿದೀಯಾ? ಅಯ್ಯೋ ಅಮ್ಮ, ಇವಳಿಗೆ ನಾಚಿಕೆ ಅಂದ್ರೆ ಏನು ಅಂತಾನೆ ಗೊತ್ತಿಲ್ಲ. ಬಾವನ ನೋಡಿ ಏನೋ ತಿಳ್ಕೊಂಡಿದ್ದಾಳೆ. ಸರಿ ಹೋಗಿ ಸ್ನಾನ ಮಾಡಿ ಬಾರೆ. ಹೀಗೆ ವೆಣ್ಣಿಲ ತನ್ನ ಗಂಡನಾದ ರಾಮುನ ಕರ್ಕೊಂಡು ರೂಮಿಗೆ ಹೋದ್ಲು. ರೂಮಿಗೆ ಹೋದಂತ ಹಾಸಿನಿ ತನ್ನೊಳಗೆ ತಾನೇ, ಅರೆ ಇದೇನಿದು, ನಾನು ಪ್ರೀತಿ ಮಾಡಿದ ರಾಮು ಇವಾಗ ಅಕ್ಕನ ಗಂಡ ಆಗಿದ್ದಾರೆ. ಎಷ್ಟೋ ದಿನಗಳಿಂದ ರಾಮುನ ನೋಡ್ತಾನೆ ಇದ್ದೀನಿ, ಆದ್ರೆ ಅವ್ರನ್ನ ಪ್ರೀತಿ ಮಾಡ್ತಿದ್ದೀನಿ ಅನ್ನುವ ವಿಚಾರವನ್ನು ಅವ್ರ ಜೊತೆ ಇದುವರೆಗೂ ನಾನು ಹೇಳಲೇ ಇಲ್ಲ. ಇದು ನಾನ್ ಮಾಡಿದ ತಪ್ಪೆ. ನನಗೆ ಗಂಡನಾಗಿ ಇರ್ಬೇಕಾದ ರಾಮು ಇವಾಗ ಅಕ್ಕನಿಗೆ ಗಂಡನಾಗಿ ಈ ಮನೆಯಲ್ಲೇ ಇದ್ದಾರೆ. ಹಾಸಿನಿ ಹೀಗೆ ತನ್ನೊಳಗೆ ತಾನೇ ಆಲೋಚನೆ ಮಾಡ್ತಾ ಇರುವಾಗ ವೆಣ್ಣಿಲ ಅಲ್ಲಿಗೆ ಬಂದ್ಲು. ಹಾಸಿನಿಯ ಕೈಯನ್ನು ಇಟ್ಕೊಂಡು, ನೋಡೆ, ನನಗೆ ಕೂಡ ಮದ್ವೆ ಆಗ್ಬಿಡ್ತು, ಇನ್ನು ನಿನ್ ಮದ್ವೆ ಮಾತ್ರ ಉಳ್ದಿರೋದು. ನಿನ್ನ ಮದ್ವೆ ಕೂಡ ಮಾಡ್ಬಿಟ್ರೆ ನಮ್ ಜವಾಬ್ದಾರಿ ಮುಗ್ದೋಗುತ್ತೆ. ಹೌದು, ಒಂದ್ ಹುಡುಗನ ಪ್ರೀತಿ ಮಾಡ್ತಾ ಇದ್ದೀನಿ ಅಂತ ಹೇಳ್ದೆ ಅಲ್ವಾ, ಆ ಹುಡುಗನ್ ಬಗ್ಗೆ ಹೇಳೆ, ನಾನು ಬಾವ ಹೋಗಿ ಮಾತಾಡ್ತೀವಿ. ಅಕ್ಕ ಪ್ಲೀಸ್ ಅಕ್ಕ, ಸ್ವಲ್ಪ ಹೊತ್ತು ನನ್ನ ಸುಮ್ನೆ ಬಿಟ್ಬಿಡು, ನಾನು ಸ್ವಲ್ಪ ಹೊತ್ತು ಒಬ್ಳೆ ವಿಶ್ರಾಂತಿ ತಗೋಬೇಕು. ಹಬ್ಬಬ್ಬಬ್ಬಾ, ಹೋಗ್ತೀನಿ ರೇ, ಯಾಕೆ ಅಷ್ಟೊಂದು ಕಿರ್ಚಾಡ್ತೀಯ ಹಾಗೆ ಅಂತ ಹೇಳಿ ಅಲ್ಲಿಂದ ಹೊರಟೋದ್ಲು. ಈ ಕಡೆ ಆಸಿನಿ ಮಾತ್ರ ತನ್ನ ಅಕ್ಕನನ್ನು ನೆನ್ಸ್ಕೊಂಡು ಅವಳ ಮೇಲೆ ತುಂಬಾ ಕೋಪದಲ್ಲಿದ್ಲು. ನಾನು ಅನ್ಭವಿಸ್ಬೇಕಾದ ಜೀವನನ ನೀನ್ ಅನ್ಭವಿಸ್ತಾ ಇದೀಯ ಅಕ್ಕ. ಆ ದೇವರು ಕೂಡ ನನಗೆ ಮೋಸ ಮಾಡ್ಬಿಟ್ಟ, ಮದುವೆಗೆ ಬಾರದ ಹಾಗೆ ನನ್ನ ತಡೆದ್ಬಿಟ್ಟ. ನಾನ್ ಮಾತ್ರ ಮದುವೆಗೆ ಬಂದಿದ್ರೆ ನಿಮ್ಮ ಮದುವೆ ನಡಿಲಿಕ್ಕೆ ನಾನು ಬಿಡ್ತಾನೇ ಇರ್ಲಿಲ್ಲ. ಕೊನೆಗೆ ಆ ದೇವರು ಕೂಡ ನನಗೆ ದೊಡ್ಡ ಮೋಸ ಮಾಡ್ಬಿಟ್ಟ. ಹೀಗೆ ಆಸಿನಿ ತುಂಬಾನೇ ದುಃಖ ಪಡ್ತಾ ಇದ್ಲು. ಆ ದಿನ ಇಡೀ ಊಟನೇ ಮಾಡ್ಲಿಲ್ಲ, ಅವಳ ರೂಮಲ್ಲೇ ಕೂತ್ಕೊಂಡಿದ್ಲು. ಆಸಿನಿಯ ಪರಿಸ್ಥಿತಿ ನೋಡಿ ಕಾಂತಮ್ಮ ಗೊಂದಲ ಪಡುತ್ತಾ, ಏನೇ ಮನೆಗ್ ಬರುವಾಗ ಚೆನ್ನಾಗಿದ್ದೆ, ಹೀಗೆ ಮನೆಗ್ ಬಂದ ನಂತರ ರೂಮೊಳಗೆ ಕೂತ್ಕೊಂಡಿದ್ದೀಯಾ, ಹೊರಗಡೆನೇ ಬರ್ತಾ ಇಲ್ಲ, ಏನು ಊಟ ಮಾಡ್ತಾ ಇಲ್ಲ, ಏನೇ ಆಗಿದೆ ಅಮ್ಮನ್ ಜೊತೆ ಹೇಳಲ್ವಾ? ಅಮ್ಮ, ನಾನೇನು ಸಣ್ಣ ಹುಡುಗಿ ಅಲ್ಲ, ನನಗೆ ಹಿಂಸೆ ಕೊಡ್ಬೇಡಿ, ನಾನು ಆರಾಮಾಗಿ ಇದ್ದೀನಿ. ಹಾಗೆಲ್ಲ ಕಣೆ, ನಿನ್ನ ಅಕ್ಕ ಬಾವ ನಿನ್ನ ಕರ್ಕೊಂಬರಕ್ಕೆ ಹೇಳಿದ್ರು. ಹೀಗೆ ಕಾಂತಮ್ಮ ಮಾತಾಡ್ತಾ ಇರುವಾಗ ಅಲ್ಲಿಗೆ ವೆಣ್ಣಿಲ ಬಂದ್ಲು. ನಗ್ತಾ ಇರುವ ವೆಣ್ಣಿಲನ ಮುಖ ನೋಡಿ ಆಸಿನಿಗೆ ತಡ್ಕೊಳಕ್ಕಾಗಿಲ್ಲ. ಏನೇ ಆಸಿನಿ, ನಮ್ ಜೊತೆ ಸ್ವಲ್ಪ ದಿನ ಇರ್ತೀನಿ ಅಂತ ತಾನೇ ಇಲ್ಲಿಗೆ ಬಂದೆ, ನೋಡ್ದೆ ರೂಮ್ ಒಳಗೆ ಕೂತ್ಕೊಂಡಿದ್ದೀಯಾ, ಬಾರೆ ನಮ್ ಜೊತೆ ಕೂತ್ಕೊಂಡು ಸ್ವಲ್ಪ ಹೊತ್ತು ಮಾತಾಡೆ. ಹೀಗೆ ವೆಣ್ಣಿಲ ಆಸಿನಿಯ ಕೈ ಹಿಡ್ಕೊಂಡು ಊಟಕ್ಕೆ ಡೈನಿಂಗ್ ಟೇಬಲಲ್ಲಿ ಕರ್ಕೊಂಡೋಗಿ ಕೂರ್ಸಿದ್ಲು. ಹೀಗೆ ಮೂರು ಜನ ಊಟಕ್ಕೆ ಕೂತ್ರು. ಕಾಂತಂ ಮೂರು ಜನಕ್ಕೆ ಊಟವನ್ನು ಬಡಿಸಿದ್ಲು. ಆಗ ರಾಮು, ತಗೋ ವೆಣ್ಣಿಲ, ಈ ಮೊಟ್ಟೆ ತಿನ್ನು. ನೋಡಿ ಎದುರುಗಡೆ ತಂಗಿ ಕೂತಿದ್ದಾಳೆ, ಅವಳು ಏನ್ ತಿಳ್ಕೊತಾಳೆ, ಅವಳ ಮುಂದೆ ಹೀಗೆ ತಿನ್ಸ್ತಾ ಇದ್ದೀರಾ? ಅಲ್ಲ ಕಣೆ, ನನ್ ಹೆಂಡ್ತಿಗೆ ನಾನ್ ತಿನ್ಸಿದ್ರೆ ಏನ್ ತಪ್ಪು?
ಸರಿ ತಿನ್ಸಿ. ಹೀಗೆ ನಗುತ್ತಾ ತನ್ನ ಗಂಡ ಕೊಡ್ತಾ ಇರುವ ಊಟವನ್ನು ಮಾಡ್ತಾ ಇದ್ಲು ವೆಣ್ಣಿಲ. ಅದನ್ನು ನೋಡಿ ಆಸಿನಿಗೆ ಒಳಗೊಳಗೆ ಕೋಪ ಬಂತು. ತಿನ್ನುವ ಊಟಕ್ಕೆ ಕೈ ತೊಳೆದು ಅವಳು ಅಲ್ಲಿಂದ ಎದ್ದು ಬಂದ್ಲು. ಅವಳನ್ನು ಗಮನಿಸದೆ ಗಂಡ ಹೆಂಡತಿ ಇಬ್ರು ಸಂತೋಷದಿಂದ ಊಟವನ್ನು ಮಾಡ್ತಾ ಇದ್ರು. ನನ್ ಮುಂದೆನೆ ಗಂಡ ಹೆಂಡತಿ ಇಬ್ರು ಎಷ್ಟೊಂದು ಸಂತೋಷವಾಗಿದ್ದಾರೆ, ನನ್ನಿಂದ ಸಹಿಸ್ಕೊಳ್ಳಕ್ಕೇನೆ ಆಗ್ತಾ ಇಲ್ಲ. ಅವಳು ನನಗೆ ಅಕ್ಕನ, ನನ್ ಪಾಲಿಗೆ ಅವಳು ದೆವ್ವ. ಹೇಗಾದ್ರೂ ನನ್ ರಾಮುನ ನನ್ ಸ್ವಂತ ಮಾಡ್ಕೊಳ್ಳೇಬೇಕು. ನನ್ನ ಅಕ್ಕ ಇದ್ರಿಂದ ಸತ್ರು ಪರವಾಗಿಲ್ಲ, ನನ್ನ ರಾಮು ನನಗೆ ಸಿಗ್ಬೇಕು. ಏನಾದ್ರೂ ಸರಿ, ನನ್ನ ಅಕ್ಕನನ್ನು ಏನಾದ್ರೂ ಮಾಡಿ ನನ್ ಭಾವನ ನನ್ ಬಲೆಗೆ ಬೀಳಿಸಿ ರಾಮುನ ನಾನೇ ಮದ್ವೆ ಆಗ್ಬೇಕು. ಹೀಗೆ ಹಠ ಮಾಡಿ ಒಂದು ತೀರ್ಮಾನವನ್ನು ತೆಗೆದುಕೊಂಡ್ಲು. ಹೀಗೆ ರೂಮಲ್ಲೇ ಕೂತ್ಕೊಂಡು ಆಲೋಚನೆ ಮಾಡ್ತಾ ಇದ್ಲು. ತನ್ನ ಅಕ್ಕನನ್ನು ಗಮನಿಸ್ತಾ ಇದ್ಲು. ಹೀಗೆ ಸ್ವಲ್ಪ ದಿನಗಳು ಕಳೆಯಿತು. ಒಂದು ದಿನ ಕಾಂತಂ ಹಾಸಿನಿಯ ಬಳಿ ಬಂದು, ಏನೇ ಯಾಕೆ ಹಿಂಗ್ ಮಾಡ್ತಾ ಇದೀಯಾ? ಬಂದು ಇಷ್ಟು ದಿನಗಳಾದ್ರೂ ಕೂಡ ನಿನ್ ಭಾವನ್ ಜೊತೆ ಅಕ್ಕನ್ ಜೊತೆ ಸರಿಯಾಗಿ ಮಾತಾಡ್ತಾನೇ ಇಲ್ಲ. ಪಾಪ ಅವ್ರು ನಿನ್ನ ನೋಡಿ ಎಷ್ಟೊಂದ್ ಬೇಜಾರ್ ಮಾಡ್ಕೋತಿದಾರೆ ಗೊತ್ತಾ? ಬಂದು ಅವ್ರ ಜೊತೆ ಸ್ವಲ್ಪೊತ್ತು ಚೆನ್ನಾಗಿ ಮಾತಾಡ್ಬೋದಲ್ವಾ? ಹಾ, ಅದೆಲ್ಲ ಏನೂ ಇಲ್ಲಮ್ಮ, ಇನ್ ಮುಂದೆ ಚೆನ್ನಾಗಿರ್ತೀನಿ. ಹೌದು, ಇವತ್ ರಾತ್ರಿ ಏನ್ ಅಡಿಗೆ ಮಾಡ್ತೀಯಾ? ನಿನ್ ಅಕ್ಕ ಕೋಳಿ ಮಾಂಸ ಸಾರು ಮಾಡ್ಲಿಕ್ಕೆ ಹೇಳಿದ್ಲು, ಆದ್ರೆ ನಿನ್ ಭಾವ ಮಾಂಸ ತಿನ್ನೋದಿಲ್ಲಂತೆ. ಅದಕ್ಕೆ ನಿನ್ ಭಾವನಿಗೋಸ್ಕರ ಬೇರೆ ಸಾರು ಮಾಡ್ಬೇಕು ಅಂತ ಇದ್ದೀನಿ. ಕಾಂತಮ್ಮ ಹಾಗೆ ಹೇಳಿದಾಗ ಆಸಿನಿಗೆ ಒಂದು ಆಲೋಚನೆ ಬಂತು. ತಕ್ಷಣ ನಗುತ್ತಾ, ಅಮ್ಮ ಅಮ್ಮ, ಇವತ್ ರಾತ್ರಿ ಅಕ್ಕನಿಗೆ ಇಷ್ಟವಾದ ಕೋಳಿ ಸಾರ್ನ ನಾನ್ ಮಾಡ್ತೀನಿ, ಬಾಕಿ ಇರೋದ್ನ ನೀನ್ ಮಾಡು ಸರಿಯಾ? ಅಯ್ಯೋ ಅಯ್ಯೋ ಅಯ್ಯೋ, ಅಕ್ಕನ್ ಮೇಲೆ ಇಷ್ಟೊಂದು ಪ್ರೀತಿ ಇಟ್ಕೊಂಡು ಯಾಕೆ ಅವಳಿಂದ ದೂರ ಇದ್ದೀಯಾ? ಸರಿ, ಅಕ್ಕನಿಗೆ ಮಾಡುವ ಸಾರ್ನ ನೀನ್ ಮಾಡು, ಉಳಿದ ಅಡಿಗೆನ ನಾನ್ ಮಾಡ್ತೀನಿ. ಹೀಗೆ ಕಾಂತಮ್ಮ ಹೇಳಿದಾಗ ಹಾಸಿನಿ ತುಂಬಾನೇ ಸಂತೋಷಪಟ್ಲು. ಆ ನಂತರ ತನ್ನ ಅಕ್ಕನಿಗೋಸ್ಕರ ಕೋಳಿ ಮಾಂಸ ಸಾರ್ ಮಾಡಿ ಅದರಲ್ಲಿ ವಿಷವನ್ನು ಬೆರೆಸಿದ್ಲು. ಇದ್ರಲ್ಲಿ ವಿಷ ಬೆರೆಸಿದೀನಿ, ಇವಾಗ ಈ ಮಾಂಸ ಸಾರ್ ತಿಂದು ಅವಳು ಸಾಯ್ತಾಳೆ. ಆ ನಂತರ ನನ್ ಭಾವನ್ ಜೊತೆ ನಾನು ಸಂತೋಷವಾಗಿ ಜೀವನ ಮಾಡ್ಕೊಂಡು ಸಂತೋಷವಾಗಿರ್ತೀನಿ. ಹೀಗೆ ಹಾಸಿನಿ ಕೋಳಿ ಸಾರನ್ನು ಮಾಡಿದ್ಲು. ಆ ನಂತರ ಕಾಂತಮ್ಮ ಏನೋ ತೆಗೆಯಲು ಬಂದಾಗ ಒಂದು ಪಾತ್ರೆ ಸಾರಿನ ಮೇಲೆ ಬಿದ್ದು ಸಾರೆಲ್ಲ ಕೆಳಗೆ ಚೆಲ್ಲೋಯ್ತು. ಅದನ್ನು ನೋಡಿ ಹಾಸಿನಿ, ಅಮ್ಮ ಏನ್ ಕೆಲ್ಸ ಮಾಡ್ತಿದ್ಯಮ್ಮ? ಊಟ ಮಾಡೋ ಸಮಯದಲ್ಲಿ ಏನ್ ಮಾಡ್ಬೇಕು ಮಾಡ್ಬಾರ್ದು ಅಂತ ನಿಂಗ್ ಗೊತ್ತಿಲ್ವಾ? ನಿಂಗ್ ಬುದ್ಧಿನೇ ಇಲ್ಲಮ್ಮ. ಅಲ್ಲ ಕಣೆ, ಏನೋ ಕೈ ಜಾರಿ ಪಾತ್ರೆ ಅದ್ರ ಮೇಲೆ ಬಿದ್ದು ಸಾರ್ ಚೆಲ್ಕೊಬಿಡ್ತು. ಏನಮ್ಮ, ತಂಗಿ ನನ್ಗೋಸ್ಕರ ಮಾಡಿದ ಸಾರ್ನೆಲ್ಲ ಹೀಗೆ ವ್ಯರ್ಥ ಮಾಡ್ಬಿಟ್ರಿ ನೀವು. ಹೀಗೆ ಆಸಿನಿಗೆ ಕೋಪ ಬಂದು ಅಲ್ಲಿ ನಿಲ್ಲದೆ ಮಾಡಿ ಮೇಲೆ ಹೋದ್ಲು. ಮಾಡಿ ಮೇಲೆ ಹೋಗಿ ಹಾಸಿನಿ ಆ ಕಡೆ ಈ ಕಡೆ ನಡೆಯುತ್ತಾ ಆಲೋಚನೆಯನ್ನು ಮಾಡ್ತಾ ಇದ್ಲು. ಅಷ್ಟರಲ್ಲಿ ವೆಣ್ಣಿಲ ಊಟವನ್ನು ಮಾಡಿ ಕೈ ತೊಳೆಯುವುದನ್ನು ಹಾಸಿನಿ ನೋಡಿದ್ಲು. ಆಗ ಅವಳ ಪಕ್ಕನೇ ಒಂದು ದೊಡ್ಡ ಕಲ್ಲಿತ್ತು. ಈ ಕಲ್ಲನ್ನು ತೆಗೆದು ಅಕ್ಕನ ತಲೆ ಮೇಲೆ ಹಾಕಿದ್ರೆ ಅವಳು ಸತ್ತೋಗ್ಬಿಡ್ತಾಳೆ. ಆನಂತರ ಭಾವನ್ ಜೊತೆ ನಾನು ಸಂತೋಷವಾಗಿ ಜೀವನ ಮಾಡ್ಬೋದು. ಇವಾಗ್ಲೇ ಈ ಕೆಲ್ಸವನ್ನು ಮಾಡ್ತೀನಿ.
ಹೀಗೆ ಹಾಸಿನಿ ತುಂಬಾ ಕೋಪದಿಂದ ತನ್ನ ಅಕ್ಕನ ಮೇಲೆ ಕಲ್ಲನ್ನು ತೆಗೆದು ಹಾಕಿದ್ಲು. ಆದ್ರೆ ವೆಣ್ಣಿಲ ಕೈ ತೊಳೆದು ಒಳಗೆ ಹೋದ ಕಾರಣ ಕಲ್ಲು ಅವಳ ಮೇಲೆ ಬೀಳದೆ ನೆಲಕ್ಕೆ ಬಂದು ಬಿತ್ತು. ಓ ಶಿಟ್, ಇವಾಗ್ಲೂ ಇವಳು ಬದುಕ್ಬಿಟ್ಲು. ಇವಳ ಅದೃಷ್ಟ ಚೆನ್ನಾಗಿದೆ ಅನ್ಸುತ್ತೆ. ಅದಕ್ಕೇನೆ ಎಷ್ಟೇ ಟ್ರೈ ಮಾಡಿದ್ರೂ ತಪ್ಪಿಸ್ಕೊಳ್ತಾನೆ ಇದ್ದಾಳೆ. ಏನಾದ್ರೂ ಒಂದ್ ಮಾಡಿ ಅವಳನ್ನ ಸಾಯಿಸ್ಬೇಕು ಅಂದುಕೊಂಡು ಕೆಳಗೆ ಇಳಿದು ಮನೆಗೆ ಬಂದ್ಲು. ಆಗ ಅವಳ ಅಕ್ಕ ತನ್ನ ಭಾವನಿಗೆ ಮಸಾಜ್ ಮಾಡ್ತಾ ಇದ್ಲು. ಏಯ್, ಇಲ್ ಬಾರೆ, ನಿನ್ ಭಾವನ್ಗೆ ಸ್ವಲ್ಪ ಮಸಾಜ್ ಮಾಡ್ಬೋದಲ್ವಾ? ನನಗೆ ತುಂಬಾ ತಲೆನೋವಾಗ್ತಾ ಇದೆ. ಸರಿ ಅಕ್ಕ, ನೀನ್ ಹೋಗು, ನಾನ್ ನೋಡ್ಕೋತೀನಿ. ಹೀಗೆ ಹಾಸಿನಿ ಅವಳ ಭಾವನೆಗೆ ಎಣ್ಣೆ ಹಾಕಿ ಮಸಾಜನ್ನು ಮಾಡ್ತಾ ಇದ್ಲು. ಅದೇ ಸಮಯದಲ್ಲಿ ರಾಮುವಿನ ಜೊತೆ ಮಾತಾಡುತ್ತಾ, ಬಾವಾ, ನೀವು ಪಟ್ನದಲ್ಲಿ ತಾನೇ ಇದ್ರಿ, ಅಲ್ಲಿ ಯಾರೂ ನಿಮ್ನ ಪ್ರೀತಿ ಮಾಡ್ಲಿಲ್ವಾ? ನಾನು ಯಾರನ್ನು ಕೂಡ ಪ್ರೀತಿ ಮಾಡ್ಲಿಲ್ಲ. ಆದ್ರೆ ಒಂದ್ ಹುಡುಗಿ ನನ್ನ ಪ್ರೀತಿ ಮಾಡಿದ್ಲಂತೆ, ನನ್ನ ಹಿಂದೆನೇ ಸುತ್ತಾ ಇದ್ಲಂತೆ. ಆದ್ರೆ ಒಂದ್ಸಲ ಕೂಡ ಅವಳನ್ನ ನಾನು ಇದುವರೆಗೂ ನೋಡ್ಲೇ ಇಲ್ಲ. ನನ್ ಫ್ರೆಂಡ್ಸ್ ಎಲ್ಲ ಹೇಳ್ತಾ ಇದ್ರು, ಒಬ್ಳು ನಿನ್ನ ತುಂಬಾ ಪ್ರೀತಿ ಮಾಡ್ತಾ ಇದ್ದಾಳೆ ಅಂತ. ಬಾವಾ, ಅವಳು ಇವಾಗ ನಿಮ್ಮ ಬಳಿ ಬಂದು ನಿಮ್ನ ಪ್ರೀತಿ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ ನೀವೇನ್ ಮಾಡ್ತೀರಾ? ಒಪ್ಕೊಳ್ತಾ ಇದ್ರಾ? ಹಾ, ಖಂಡಿತ ಒಪ್ಕೋತೀನಿ. ಯಾಕೆ ಅಂದ್ರೆ ಅವಳು ನನ್ನ ಪ್ರೀತಿ ಮಾಡಿದಾಳಲ್ವಾ, ಪ್ರೀತಿ ಮಾಡಿದವ್ರನ್ನ ಯಾವಾಗ್ಲೂ ದೂರ ಮಾಡ್ಲೇಬಾರ್ದು. ಹೀಗೆ ರಾಮು ಹೇಳಿದ ಮಾತಿಗೆ ಹಾಸಿನಿ ಸಂತೋಷಪಟ್ಲು. ತಾನೇ ಆ ಹುಡುಗಿ ಅಂತ ಹೇಳ್ಬೇಕು ಅಂತ ಆಸೆ ಪಡ್ತಾ ಇದ್ಲು. ಅಷ್ಟರಲ್ಲಿ ವೆಣ್ಣಿಲ ಅಲ್ಲಿಗೆ ಬಂದ್ಲು. ಬರ್ತಾ ಬರ್ತಾ ವೆಣ್ಣಿಲ ತಲೆ ತಿರುಗಿ ಕೆಳಗೆ ಬಿದ್ಲು. ಹಾಸ್ಪಿಟ್ಲಿಗೆ ಹೋದಾಗ ಶುಭ ಸುದ್ದಿ ಗೊತ್ತಾಯ್ತು. ಅಯ್ಯೋ, ನಾನು ಅಜ್ಜಿ ಆಗ್ತಾ ಇದ್ದೀನಿ. ಹಾಸಿನಿ, ನೀನು ಚಿಕ್ಕಮ್ಮ ಆಗ್ತಾ ಇದ್ದೀಯಾ. ನಮ್ ಮನೆಗೆ ಒಂದು ಪುಟ್ಟ ಪಾಪು ಬರುತ್ತೆ ಕಣೇ. ಅತ್ತೆ, ನನಗೆ ತುಂಬಾ ಸಂತೋಷ ಆಗ್ತಿದೆ. ನಾನು ಎಲ್ರಿಗೂ ಹೋಗಿ ಸ್ವೀಟ್ ಕೊಟ್ ಬರ್ತೀನಿ. ಹೀಗೆ ರಾಮು ಹೋದ ನಂತರ ಹಾಸಿನಿ ತನ್ನ ಅಕ್ಕನನ್ನು ನೋಡಿ ಹೊಟ್ಟೆ ಕಿಚ್ಚು ಪಡ್ತಾ ಇದ್ಲು. ಆ ನಂತರ ಅವರೆಲ್ಲರೂ ಸೇರಿ ಮನೆಗೆ ಬರ್ತಾ ಇದ್ರು. ರಾಮು ಕಾಂತಮ್ಮ ಮುಂದೆ ಹೋಗ್ತಾ ಇದ್ರೆ ಹಾಸಿನಿ ವೆಣ್ಣಿಲ ಅವರ ಹಿಂದೆ ನಡ್ಕೊಂಡ್ ಬರ್ತಾ ಇದ್ರು. ಹೀಗೆ ಬರುವಾಗ ಒಂದು ಆಳವಾದ ಸ್ಥಳವನ್ನು ನೋಡಿದ್ಲು ಹಾಸಿನಿ. ಆ ಸ್ಥಳಕ್ಕೆ ತನ್ನ ಅಕ್ಕ ಬರ್ತಾ ಇರುವಾಗ ತನ್ನ ಅಕ್ಕನನ್ನು ತಳ್ಬೇಕು ಅಂತ ಬರ್ತಾ ಇದ್ದು ಕಾಲ್ ಜಾರಿ ಇದ್ದಕ್ಕಿದ್ದಂಗೆ ಅವಳೇ ಕೆಳಗೆ ಬಿದ್ಬಿಟ್ಲು. ಬೀಳುವಾಗ ವೆಣ್ಣಿಲನ ಸೀರೆನ ಹಿಡ್ಕೊಂಡ್ಲು. ಅದೇ ಸಮಯಕ್ಕೆ ರಾಮು ಕಾಂತಮ್ ಬಂದ್ರು. ಅಕ್ಕ, ನಾನು ಸಾಯ್ಬಾರ್ದು, ನನ್ನನ್ನು ಕಾಪಾಡೇ. ಇಲ್ಲ ಕಣೆ, ನಿನ್ನ ಸಾಯ್ಲಿಕ್ಕೆ ಬಿಡಲ್ಲ, ನೀ ನನ್ ಪ್ರಾಣ ಕಣೆ. ವೆಣ್ಣಿಲ, ಆ ಸೀರೆನ ಬಿಟ್ಬಿಡೆ, ಇಲ್ಲದಿದ್ರೆ ಆ ಸೀರೆ ನೀನು ಹೊಟ್ಟೆಗೆ ಸುತ್ಕೊಂಡು ಹೊಟ್ಟೆಯಲ್ಲಿ ಮಗು ಇದೆ ಕಣೆ. ಹೌದು ವೆಣ್ಣಿಲ, ಆ ಸೀರೆನ ಬಿಟ್ಬಿಡು, ನಿನ್ ಗಂಡನ್ ಕೈಗೆ ಕೊಟ್ಬಿಡು, ಇಲ್ಲದಿದ್ರೆ ನಿನ್ ಹೊಟ್ಟೆಯಲ್ಲಿ ಮಗು ಇದೆ ಕಣೆ. ಇಲ್ಲಮ್ಮ, ಇಲ್ಲ ರೀ, ನನ್ನ ಹೊಟ್ಟೆಯಲ್ಲಿರೋ ಮಗುನ ನಾನು ನೋಡ್ಲೇ ಇಲ್ಲ. ಆದ್ರೆ ನನ್ನ ತಂಗಿ ನನಗೆ ಪ್ರಾಣ, ಅವಳಿಗೆ ಏನಾಗ್ಲಿಕ್ಕೂ ನಾನು ಬಿಡಲ್ಲ. ಹೀಗೆ ವೆಣ್ಣಿಲ ಹೇಳ್ತಾ ಇರುವಾಗ ಪ್ರಾಣಾಪಾಯದಲ್ಲಿ ಇರುವ ಹಾಸಿನಿ ಒಳಗೊಳಗೆ ತುಂಬಾನೇ ದುಃಖ ಪಡ್ತಾ ಇದ್ಲು. ತಾನು ಮಾಡಿರುವುದು ದೊಡ್ಡ ತಪ್ಪು ಅಂತ ಆಲೋಚನೆ ಮಾಡ್ತಾ ಇದ್ಲು.
ಆಗ ಕಾಂತಮ್ ಮತ್ತು ರಾಮು ಆ ಸೀರೆಯನ್ನು ಹಿಡ್ಕೊಂಡು ಮೇಲೆ ಎತ್ತಿದ್ರಿಂದ ಹಾಸಿನಿ ಜೀವಂತವಾದ್ಲು. ಆಗ ಮೇಲೆ ಬಂದ ಹಾಸಿನಿ ತನ್ನ ಅಕ್ಕನನ್ನು ನೋಡಿ, ಅಕ್ಕ, ನಿನ್ನ ಹೊಟ್ಟೆಯಲ್ಲಿರುವ ಮಗುವಿನ ಬಗ್ಗೆ ಆಲೋಚನೆ ಮಾಡದೆ ಜೀವಕ್ಕೆ ಅಪಾಯದಲ್ಲಿರುವ ನನಗೋಸ್ಕರ ಆಲೋಚನೆ ಮಾಡಿದೀಯ. ನಿನ್ನಂಥ ಅಕ್ಕ ಸಿಕ್ಕಿದ್ದಕ್ಕೆ ನಾನು ಪುಣ್ಯ ಮಾಡಿರ್ಬೇಕು ನಿನ್ನಂಥವಳಿಗೆ. ಹಾಗೆ ಅಂತ ಹೇಳದೆ ಒಳಗೊಳಗೆ ಆಲೋಚನೆ ಮಾಡಿ ತುಂಬಾನೇ ದುಃಖ ಪಡ್ತಾ ಇದ್ಲು. ಅಳ್ಬೇಡ ಕಣೆ, ಚಿಕ್ಕ ವಯಸ್ಸಿನಿಂದ ನಾನ್ ನಿನ್ನ ತಂಗಿ ಹಾಗೆ ನೋಡಿಲ್ಲ, ನನ್ನ ಮಗುವಿನ ಹಾಗೇನೆ ನೋಡ್ಕೊಳ್ತಾ ಇದ್ದೀನಿ. ನಿನ್ನ ಕಣ್ಣಲ್ಲಿ ಕಣ್ಣೀರು ಬಂದ್ರೆ ನನ್ನಿಂದ ತಡ್ಕೊಳಕ್ಕಾಗಲ್ಲ. ಹಾಗಿರುವಾಗ ನನ್ನ ಬಿಟ್ಟು ನಿನ್ನ ಹೋಗ್ಲಿಕ್ಕೆ ಬಿಟ್ಬಿಡ್ತೀನ? ಆ ದೇವ್ರು ಕೂಡ ನನ್ನಿಂದ ನಿನ್ನ ಕಿತ್ಕೊಳಕ್ಕಾಗಲ್ಲ. ಹೀಗೆ ಅಪಾಯದಿಂದ ತಪ್ಪಿಸಿಕೊಂಡು ಎಲ್ಲರೂ ಮನೆಗೆ ಬಂದ್ರು. ಆ ನಂತರ ಮರುದಿನ ತನ್ನ ಅಕ್ಕನ ಆಶೀರ್ವಾದವನ್ನು ಪಡೆದುಕೊಂಡು ಹಾಸಿನಿ ಪುನಃ ಹಾಸ್ಟೆಲಿಗೆ ಹೊರಟ್ಲು. ತನ್ನ ಆಸೆಯನ್ನು ತನ್ನೊಳಗೇನೆ ಕೊಂದು ಸಮಾಧಿ ಮಾಡಿ ತನ್ನ ಅಕ್ಕ ಕೊಟ್ಟ ಜೀವನದಿಂದ ಮುಂದೆ ಜೀವನ ಮಾಡಲಾರಂಭಿಸಿದ್ಲು. ಅಂದಿನಿಂದ ಎಲ್ಲವನ್ನು ಮರೆತು ಸಂತೋಷವಾಗಿ ಜೀವನ ಮಾಡಿದ್ಲು.